ಊರಲ್ಲಿ ಮಳೆಯಾಗಿ ಒಂದು ಕಡೆ ಹಸು ಕರು ಎಲ್ಲ ಒಡ್ಕೊಂಡು ಒಂದು ಕಡೆ ಆಗ್ತಾ ಇದ್ರೆ ಒಂದು ಕಡೆ ಬಯಲು ಸೀಮಾದಲ್ಲಿ ಮಳೆ ಕಮ್ಮಿಯಾಗಿ ಇವತ್ತು ಎಲ್ಲ ಬೆಳೆಗಳು ರೈತ ಬೆಳೆಯುವಂತ ಬೆಳೆಗಳಿಗೆ ಏನಾಗ್ತಾ ಇದೆ ನುಸಿ ರೋಗ ಅಂತ ಬಂದು ಇವತ್ತು ತುಂಬಾ ಬೆಳೆ ಎಲ್ಲ ನಷ್ಟ ಆಗ್ತಾ ಇದೆ ರೈತರಿಗೆ ಅದರಿಂದ ಸರ್ಕಾರ ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸಿ ಆ ಬೆಳೆಯನ್ನ ನಾಶ ಆಗ್ತಾ ಇರೋದು ರೋಗ ಏನ್ ಬರ್ತಾ ಇದೆ ಅಂತ ಅದನ್ನು ಒಂದು ಸೈಂಟಿಸ್ಟ ಕಳಿಸಿ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಕಳಿಸಿ ಆ ಬೆಳೆಯನ್ನ ಟೊಮೊಟೊ ಕೋಸು ಬೀನ್ಸು ಎಲ್ಲದಕ್ಕೂ ತೊಂದರೆ ಆಗ್ತಾ ಇದೆ ಸೈಂಟಿಸ್ಟ್ ಸೈಂಟಿಸ್ಟನ್ನ ಅಲ್ಲಿಗೆ ಕಳಿಸಿಕೊಟ್ಟು ಏನ್ ರೋಗ ಇದೆ ಅದಕ್ಕೆ ಏನ್ ಔಷಧಿ ಹೊಡಿಬೇಕು ಏನಾಗಬೇಕು ಅನ್ನೋದನ್ನ ನಮ್ಮ ಸರ್ಕಾರ ಎತ್ತೆಚ್ಕೋಬೇಕಾಗಿದೆ ಅದೇ ರೀತಿಯಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆ ಏನು ಇವತ್ತು ರೈತರು ಅವರು ವ್ಯವಸಾಯವನ್ನೇ ನಂಬಿಕೊಂಡು ಬದುಕ್ತಾ ಇರುವಂತ ಜೀವನ ಮಾಡ್ತು ಬೆಂಗಳೂರಿಗೆ ಹತ್ತಿರದಲ್ಲಿ ಇದರಿಂದ ಆ ಬೆಳೆಗಳನ್ನ ನಾಶ ಆಗ್ತಾ ಇರೋದಕ್ಕೆ ಇವತ್ತು ಟೊಮೊಟೊ ರೇಟ್ ಸಾವಿರದಿಂದ ಸಾವಿರದ ಇನ್ನೂರು ರೂಪಾಯಿ ಇದೆ ಒಂದು ಬಾಕ್ಸ್ ಆದ್ರೆ ಇವತ್ತು ಆಂಧ್ರ ಪ್ರದೇಶದಿಂದ ಟೊಮೊಟೊ ನಮ್ಮ ಕರ್ನಾಟಕಕ್ಕೆ ಬಂದು ನಮ್ಮ ಕರ್ನಾಟಕದಲ್ಲಿ ಇವತ್ತು ಜಾಸ್ತಿ ಆಗ್ತಾ ಇದೆ ಆದ್ರಿಂದ ತಾವು ಒಂದು ಮಾರ್ಗದರ್ಶನ ಕೊಡಬೇಕು ಸರ್ಕಾರಕ್ಕೆ ಈ ಟೊಮೋಟೊ ಬೆಲೆ ಜಾಸ್ತಿ ಆಗಿದೆ ಈ ಕಡೆ ಟಮೊಟೊಗೆ ರೋಗ ಬಂದಿದೆ ಟೊಮೋಟೊ ಸಿಗ್ತಾ ಇಲ್ಲ ರೈಲಿನ ರೈತರಿಗೆ ಒಂದು ಎಕರೆಗೆ ಎರಡರಿಂದ ಎರಡೂವರೆ ಲಕ್ಷ ರೂಪಾಯಿ ಲಾಸ್ ಆಗ್ತಾ ಇದೆ ಅದನ್ನ ಸರ್ಕಾರಿಕೊಂಡು ಅದನ್ನು ಇಮಿಡಿಯೇಟ್ ಆಗಿ ನೋಡಬೇಕು ಅನ್ನೋದು ನನ್ನ ಒತ್ತಾಯ ಆಮೇಲೆ ಇನ್ನೊಂದು ಒಂದು ನಮ್ಮ ಸ್ನೇಹಿತರೆಲ್ಲ ಬಿಜೆಪಿ ಸ್ನೇಹಿತರಿಗೆಲ್ಲ ಹೇಳ್ತೀವಿ ನಾವೆಲ್ಲ ಎಲ್ಲ ಜೆಡಿಎಸ್ ಹೇಳ್ತೀವಿ ನೀವೆಲ್ಲ ಉತ್ತರ ಕೊಟ್ಟಾಗ ನೀವು ಮಾತಾಡುವಾಗ ಯಾರು ಇಲ್ಲಿ ಮಾತಾಡಿಲ್ಲ ನಮ್ಮ ಸರ್ಕಾರ ನಮ್ಮ ಮುಖ್ಯಮಂತ್ರಿಗಳು ಕೂಡ ಉತ್ತರವನ್ನು ಕೇಳಿ ನೀವು ನಿಮ್ಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ತಿರ್ಗಾ ನೀವು ಹೇಳಿ ಅದನ್ನ ನಮ್ಗೆ ಇಷ್ಟ ಇಲ್ಲ ನೀವು ಸುಳ್ಳು ಹೇಳ್ತಾ ಇದ್ರೆ ನಿಜ ಹೇಳ್ತಾ ಇದ್ರೆ ಅಂತ ಹೇಳಿ ಯಾಕೆ ಈ ತರ ಬಗ್ಗೆ ಮಾತಾಡು ಹೌದು ಉತ್ತರ ಕೊಡೋದನ್ನ ಕೇಳಿಗಳ ಉತ್ತರ ಕೇಳಿ ಉತ್ತರ ಸರಿ ಇಲ್ಲ ಅಂದ್ರೆ ಉತ್ತರ ಸರಿ ಇಲ್ಲ ಅಂತೇಳಿ ಅಶೋಕ್ ಸರಿ ಇದೆ ಸರಿ ಇದೆ ನೀವು ಯಾಕೆ ನೀವು ಸ್ಟ್ರೈಕ್ ಮಾಡ್ತೀರಾ ಕೊಡಕ್ಕೆ ಬಿಡ್ತಾ ಇಲ್ಲ ನೀವು ಉತ್ತರ ಕೇಳ್ರಿ ಉತ್ತರ ಕೇಳ್ಬಿಟ್ಟು ಸರಿ ಇಲ್ಲ ಅಂದ್ರೆ ಸರಿ ಇಲ್ಲ ಅಂತ ಹೇಳಿ ನೀವು ಯಾರು ಬೇಡ ಅಂತ ನೀವೆಲ್ಲ ರೇಗಿಸಿದ್ರೆ ರೇಗವ್ರಲ್ಲ ನಾವೆಲ್ಲ ನೀವು ರೇಗಿಸ್ಕೊಂಡಿದ್ರೆ ರೇಗವ್ರಲ್ಲ ನಾವು ನಾವು ಬಂದಿರೋ ಜನಕ್ಕೋಸ್ಕರ ಕೆಲಸ ಮಾಡೋಕೆ ನಿಮ್ ತರ ಜನಕ್ಕೋಸ್ಕರ ಕೆಲಸವನ್ನು ಹಾಲು ನಾವು ಬಂದಿರೋದು ನೀವು ರೇಗಿಸಿದ್ರೆ ನಮಗೂ ಗೊತ್ತಿದೆ ರೇಗಿಸೋದು ಆಯ್ತಾ ಉತ್ತರ ಕೇಳ್ರಿ ಫಸ್ಟ್ ನೀವು ನಿಮ್ಮ ತಾಲೂಕಿನ ಜನಗಳ ಬಗ್ಗೆ ಕೆಲಸ ಮಾಡಕ್ ಬಂದಿದ್ರೆ ನಿಮ್ಮ ತಾಲೂಕುಗಳ ಜನಗಳಕೋಸ್ಕರ ಏನಾದ್ರೂ ಉಪಯೋಗ ಕೆಲಸ ಮಾಡಕ್ ಬಂದ್ರೆ ಉತ್ತರ ಕೇಳಿ ಫಸ್ಟ್ ಕುತ್ಕೊಂಡು ಸರಿ ಸರಿ ಇಲ್ಲ ಅಂತೇಳಿ ಅದಕ್ಕೂ ಉತ್ತರ ಕೊಡೋದಕ್ಕೆ ನಾವು ಮುಖ್ಯಮಂತ್ರಿ ರೆಡಿ ಇರ್ತಾರೆ ನಿಮಗೆ ಅಶೋಕ್ ರಾಯ್ ಮಾತಾಡಿ ಮಾನ್ಯ ಅಧ್ಯಕ್ಷರೇ